ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬರ್ರಿ, ಇವತ್ತು ಬೆಳಗ್ಗಿನ ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬರ್ರಿ, ಇವತ್ತು ಹೇಗಿರುತ್ತೆ ಅಂತ ನೋಡೋಣ. ಇವತ್ತು ನೋಡ್ರಿ, ಇಷ್ಟು ಬೆಳಗ್ಗೆ ಎದ್ವಿ. ಈಗ ಬೆಳಗ್ಗೆ ಎದ್ದು ಈಗ ಎಲ್ಲ ಬಾಗಿಲು ಕಸ ಎಲ್ಲ ರಂಗೋಲಿ ಹಾಕೋದು ಎಲ್ಲ ಮುಗಿಸ್ಕೊಂಡು ನೀರು ಹಾಕೋದು. ಇಲ್ಲಿ ನೋಡ್ರಿ, ಎಲ್ಲ ರಂಗೋಲಿ ಹಾಕಿ ಇಲ್ಲಿ ನೋಡ್ರಿ ಸ್ವಸ್ತಿಕ್ ಹಾಕಿದ್ದೀನಿ ನಾನು. ದಿನಾನು ಬೆಳಗ್ಗೆನೇ ನಾನು ಒಟ್ಟು ಸ್ವಸ್ತಿಕ್ ಹಾಕಿಸೋದನ್ನು ತಪ್ಪಂಗಿಲ್ಲ. ಯಾಕಂದ್ರೆ ಅದು ಒಬ್ಬರು ಯಾರೋ ಹೇಳಿದರು, ತುಂಬ ಚೆನ್ನಾಗಾಗುತ್ತೆ, ಸ್ವಸ್ತಿಕ್ ತಪ್ಪಿಸ್ಬಾರ್ದು ಅಂಥೇಳಿ. ಹೀಗಾಗಿ ನೋಡಿರಿ, ಇಲ್ಲಿ ಎಲ್ಲ ರಂಗೋಲಿ ಹಾಕಿದ್ದೀನಿ. ಈಗ ಪುಟ್ಟದಾಗಿರೋದು ಈಗ ಕೆಲಸ ಅದ ನೋಡಿರಿ. ಇವತ್ತು ಸಂಡೇ ಅಂತಂದ್ರೆ ತುಂಬ ಕೆಲಸ ಇರ್ತಾವೆ. ಈಗ ನೋಡಿರಿ, ಕುಡಿಯೋಕೆ ನೀರು ರೆಡಿ ಆಗತ್ತಾನೆ. ನೀರು ನಿನ್ನೆ ಕರೆಂಟ್ ಇಲ್ಲದಕ್ಕೆ ನೀರೇ ಬಿಟ್ಟಿದ್ದಿಲ್ಲ. ಈಗ ಕುಡಿಯೋಕೆ ನೀರು ತುಂಬ್ಕೊಂಡು ಆಮೇಲೆ ಬೇರೆ ಕೆಲಸ ಮಾಡಿದ್ರಾತಂಥೇಳಿ ಫಸ್ಟಿಗೆ ಅದು ಮಾಡಾತನಿ. ಇಲ್ಲಿ ನೋಡ್ರಿ, ಈಗ ಬೆಳಗ್ಗೆ ಹರ್ದೈತಿ, ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ ಎಲ್ಲ. ಬೆಳಗಿನ ವಾತಾವರಣ ನಮ್ಮ ಹಿತ್ಲಂದ್ರೆ ಭಾರಿ ಚೆನ್ನಾಗಿ ಕಾಣಿಸ್ತೈತೆ ರೀ. ನೋಡ್ರಿ, ಯಾಕೆ ಸ್ವಲ್ಪ ಮೋಡ ಕವ್ದಂಗೆ ಆಗೈತೆ ರೀ. ಹಿಂಗಾಗಿ ಸ್ವಲ್ಪ ಮಬ್ಬು ಮಬ್ಬು ಐತೆ ನೋಡ್ರಿ. ನೋಡ್ರಿ, ಇನ್ನು ಹೂ ಹರಿಬೇಕ್ರಿಪ್ಪ, ಹೂ ಹರಿದಿಲ್ಲ ಇನ್ನೂ ನಾನು. ಹೂ ಹರಿಯೋ ಒಂದು ಐತಿ. ಈಗ ಅದಕ್ಕನ ಸ್ವಲ್ಪ ಟೀ ಕುಡಿಬೇಕು ಇನ್ನು ನಾನು. ಹಾಲು ಒಂದು ಬಂದಿದ್ದಿಲ್ಲ ರೀ. ನೋಡ್ರಿ, ಇಲ್ಲಿ ಬಾಳೆ ಗಿಡ ಮೊನ್ನೆ ತಾನೇ ಹಚ್ಚೇನಿ ರೀ. ನೋಡ್ರಿ, ಎಷ್ಟು ಚೆನ್ನಾಗಿ ಬೆಳೆದವು ಇವು. ನೋಡ್ರಿ, ಎಷ್ಟು ಚೆನ್ನಾಗಿ ಇದಕ್ಕಿತ್ತೈತೆ ನೋಡ್ರಿ ಅದು ಎಲಿನ. ಎಷ್ಟು ಚಂದ ಹೊಡಿ ಆದಂಗೆ ಆಗೈತೆ ನೋಡ್ರಿ. ಎಷ್ಟು ಚಲೋ ಕಾಣ್ಸಾಕತ್ತವ ಅಂದ್ರೆ ಭಾರಿ ಚಲೋ ಹತ್ತೇವು ನೋಡ್ರಿ ಬಾಳೆ ಗಿಡ. ಇಲ್ಲಿ ನೋಡ್ರಿ, ಹಾಲು ಬಂದು ಈಗ ಹಾಲು ಕಾಯಕ್ಕೆ ಇಟ್ಟನೀಗ. ನಮ್ಮ ಮನೆಯವರು ಹೊಲಕ್ಕೆ ಹೋಗಿ ಬರ್ತಂತಡಿ ಅಂತೇಳಿ ಸ್ವಲ್ಪ ಹೊಲಕ್ಕೆ ಹೋಗಿ ಬರಕ್ಕೆ ಹೋಗ್ಯಾರ ರೀ. ಇಲ್ಲಿ ನೋಡ್ರಿ, ಇದು ನಿನ್ನೆ ಹಾಕಿದ ಮೊಸರು ರೀ ಇದು. ಎಷ್ಟು ಚೆನ್ನಾಗಿ ಮೊಸರು ಆಗೈತೆ ನೋಡ್ರಿ ಅದು. ಇಲ್ಲಿ ನೋಡ್ರಿಪ್ಪ, ರೊಟ್ಟಿ ಪ್ಯಾಕ್ ಮಾಡೋವಿದ್ವು. ಹಿಂಗಾಗಿ ಅಷ್ಟು ರೊಟ್ಟಿ ತೆಗೆದಿಟ್ಟನಿ. ನಮ್ಮ ಮನೆಯವರು ಹೊಲದಿಂದ ಬಂದು ರೊಟ್ಟಿ ಪ್ಯಾಕ್ ಮಾಡ್ತಾನೆ ನಾನು, ನೀನು ನಿನ್ನ ಕೆಲಸ ಮುಗಿಸ್ಕೆ ಅಂತಂದ್ರೆ. ಹಿಂಗಾಗಿ ಮಕ್ಕಳು ಇನ್ನೂ ಎದ್ದಿದ್ದಿಲ್ಲ ರೀ ಇವತ್ತು, ಸಂಡೇ ಅಲ್ರಿ. ಹಿಂಗಾಗಿ ನೋಡ್ರಿಲ್ಲಿ, ನಾನು ಇವತ್ತು ಸಂಡೇ ಒಂದು ರೆಸಿಪಿ ಮಾಡಿದ್ರಾತು ಅಂಥೇಳಿ ತಿಂಡಿಗೆ ವಡೆ ನೆನೆ ಹಾಕಿದ್ರಿ. ನೋಡಿರಿ, ನಿನ್ನೆ ರಾತ್ರಿನೂ ನೆನೆ ಇಟ್ಟಿದ್ರಿ ಇವನ್ನ. ಎಲ್ಲ ಅಕ್ಕಿ ಅದನ್ನ ಹುರಿದು, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯಕಾಳು ಅವನ್ನೆಲ್ಲ ಹುರಿದು ಸ್ವಲ್ಪ ಬಿಸಿ ಮಾಡಿ ಎಲ್ಲ ನೆನೆಹಾಕಿಟ್ಟಿದ್ರಿ. ಈಗ ನೋಡಿರಿ, ಒಂದು ಸ್ವಚ್ಛ ತೊಳ್ಕೊಂಬರ್ತಾನೆ ಹೋಗಿ. ಯಾಕಂತಂದ್ರೆ ಸಂಡೇ ಇತ್ತಲ್ರಿ, ಸ್ವಲ್ಪ ವಡೆ ಮಾಡಿದ್ರಾತು ಅಂಥೇಳಿ ಆ ರೆಸಿಪಿನ ನಿಮ್ಮ ಕೂಡ ಇವತ್ತು ಶೇರ್ ಮಾಡ್ಕೊತ ನೋಡಿರಿ. ನೋಡ್ರಿಲ್ಲ, ಸ್ವಚ್ಛ ತೊಳ್ಕೊಂಬಂದೆ. ತೊಳ್ಕೊಂಬಂದೀಗ ಮಿಕ್ಸಿಗೆ ಹಾಕಿದ್ರಾತಂತಂದು ಇಟ್ಟನ್ರಿ. ಈಗ ಅಷ್ಟೊತ್ತಿಗೆ ನಮ್ಮ ಮನೆಯವರು ಮತ್ತು ಬಂದ್ರಿ ಅವರು. ಇಲ್ಲಿ ನೋಡ್ರಿ, ಅಷ್ಟು ತೊಳೆದಿಟ್ಟನೀಗ. ಈಗ ಬಂತಂದ್ರೆ ಈಗ ಕರೆಂಟ್ ಒಂದು ಹೋಗೋದು ಬರೋದು ಮಾಡ್ತತಲ್ರಿ. ಹಿಂಗಾಗಿ ನೋಡ್ರಿ, ಮಿಕ್ಸಿ ಹಾಕ್ಕೊಂಡು ನಾನು ಸ್ವಚ್ಛ ತೊಳೆದು ಈಗ ನಾವು ಎಲ್ಲ ಅದಕ್ಕೆ ಏನೇನು ಹಾಕ್ತಾನಂದ್ರೆ ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತಂತಂದ್ರೆ ಸ್ವಲ್ಪ ಜೀರಿಗೆ ಹಾಕೋಬೇಕ್ರಿ. ಯಾಕಂತಂದ್ರೆ ನಾನು ಒಂದೇ ಕೈಲೇನ ವಿಡಿಯೋ ಮಾಡಾಕತ್ತಿದ್ದೆ, ಹಿಂಗಾಗಿ ಸ್ವಲ್ಪ ಇದು ಬಂದತ್ರಿ ಅದು.
ನೋಡಿರಿ ಎಷ್ಟು ಚೆನ್ನಾಗಿ ಬಂತು ನೋಡಿರಿ ಹಿಟ್ಟು. ಈ ಥರ ಬರ್ಬೇಕು ನೋಡಿರಿ ವಡಿಗೆ, ಸ್ವಲ್ಪ ತೆರಿ ತೆರಿಯಾಗೆ ಬರ್ಬೇಕು ರೀ. ಇಲ್ಲಿ ನೋಡಿರಿ ಚಟ್ನಿಗೆ ಒಂದು ಇದು ಹುರ್ಕೊಳತ್ತ ನೋಡಿರಿ ಮೆಣಸಿನ್ಕಾಯಿನ. ನಾವು ಸಾಮಾನ್ಯವಾಗಿ ಚಟ್ನಿಗೆ ನಾನು ಕೊಬ್ಬರಿ ಚಟ್ನಿ ಮಾಡಂಗಿಲ್ಲ ರೀ ವಡಿಗೆ, ನಾನು ಮೊಸ್ರುಗಾಯಿ ಅಂಥೇಳಿ ಮಾಡ್ತೇವೆ ರೀ. ಅದಕ್ಕೆ ನೀವು ಸೌತೆಕಾಯಿ ಚಟ್ನಿ ಅಂದ್ರೆ ನಡಿತೈತಿ. ಇಲ್ಲಿ ನೋಡಿರಿ ಕಡ್ಲೆಬೇಳೆ ಹುರ್ಕೊಳಕತ್ತೀನಿ. ಮೇನ್ ಅದಕ್ಕೆ ಬೇಕಾಗಿರೋದು ಕಡ್ಲೆಬೇಳೆ ರೀ. ಕಡ್ಲೆಬೇಳೆ ಹುರ್ಕೊಂಡು ಇನ್ನೂ ಸ್ವಲ್ಪ ಆಮೇಲೆ ಸ್ವಲ್ಪ ನೀರಾಗ ನೆನೆ ಇಡ್ಬೇಕು ನೋಡಿರಿ ಇವನ್ನ. ಇಲ್ಲಿ ನೋಡಿರಿ ಚಟ್ನಿ ಮಾಡಕ್ಕೆ ನಾ ಏನೇನು ತೊಗೊಂಡಾನಿ, ಸಾಸ್ವೆ ಕಾಳು ತೊಗೊಂಡಾನಿ, ಒಂದೆರಡು ಲವಂಗ, ಒಂದೆರಡು ಮೆಣಸಿನ್ಕಾಳು, ಶುಂಠಿ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಮೆ ತೊಗೊಂಡ ನೋಡಿರಿ. ಇಲ್ಲೇ ನೆನೆ ಇಟ್ಟಿದ್ನಲ್ಲ ರೀ ಅವನ್ನ ಅಷ್ಟನ್ನು ರುಬ್ಕೊಳಕ, ಕಡ್ಲೆಬೇಳೆ ನೆನೆ ಇಟ್ಟಿದ್ನಲ್ಲ ರೀ ನೀರಾಗ, ಅವನ್ನ ರುಬ್ಕೊಳಕ ತೊಗೊಳಕತ್ತಾನ ನೋಡಿರಿ. ಇವಷ್ಟು ಮಿಕ್ಸಿ ಹಾಕ್ಕೊಳಕತ್ತಾನ ನೋಡಿರಿ ಅವನ್ನ. ಮಿಕ್ಸಿ ಹಾಕ್ಕೊಂಡು ಅದನ್ನ ಸರಿಯಾಗಿ ರುಬ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಈ ಕಡ್ಲೆಬೇಳೆ ಹಾಕ್ಯಣತ್ತ ನೋಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತೆ ರೀ ಇದು ಚಟ್ನಿ. ನಾವು ಜಾಸ್ತಿ ವಡಿಗೆ ಅಂದ್ರೆ ನಾವು ಕೊಬ್ಬರಿ ಚಟ್ನಿ ಮಾಡಂಗಿಲ್ಲ ರೀ. ಈಗ ನೋಡಿರಿ ಎಷ್ಟು ತೆರಿ ತೆರಿಯಾಗಿ ರುಬ್ಬೇನೀಗ ನೋಡಿರಿ, ಈ ಥರ ಸಣ್ಣಕ್ಕೆ ಆಗ್ಬೇಕ್ರಿ ಅದು. ಎಲ್ಲ ಐಟಮ್ಸ್ ಆಗೈತೆ. ಈಗ ನೋಡಿರಿ ಮೊಸರು ಹಾಕೂತಾನಿ. ಈಗ ನೋಡಿರಿ ಮೊಸರು ಹಾಕೂತಾನಿ. ಈ ಮೊಸರು ಹಾಕಿದ್ರನ ಇದಕ್ಕೆ ಮೊಸರುಗಾಯಿ ಅಂತ ಚಟ್ನಿ ಅಂತಂದು ಅನ್ಬೋದು ನೋಡ್ರಿ ಇದಕ್ಕೆ. ಇಲ್ಲಿ ನೋಡಿರಿ ಮೊಸರು ಹಾಕಿ ಒಂದು ಸ್ವಲ್ಪ ಗಟ್ಟಿ ಮೊಸರು ಹಾಕೊಂಡು ಹಾಕತ್ತಾನ ರೀ. ಒಂದು ಸ್ವಲ್ಪ ಮಿಕ್ಸಿ ಹೊಡ್ಕೊಂಡೆ. ಇಲ್ಲಿ ನೋಡಿರಿ ಸೌತೆಕಾಯಿನ ಹೆರ್ದು ಹಾಕೂತಾನಿ. ಒಂದು ಇಡೀ ಸೌತೆಕಾಯಿ ಇದ್ರೆ ಸಾಕಾಕತ್ತೆ ನೋಡಿರಿ. ಈಗ ನೋಡಿರಿ ಸ್ವಲ್ಪ ಸೌತೆಕಾಯಿ ಹೆರ್ಕೊಂಡು ಅದಕ್ಕೆ ಹಾಕ್ಕೊಂಬಿಟ್ರೆ ಕರೆಕ್ಟ್ ಆಗಿಬಿಡತ್ತೆ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂತದು ಸೌತೆಕಾಯಿನ. ಈಗ ನೋಡಿರಿ ಒಟ್ಟು ಕಲ್ಸ್ಕೊಣ ಆತ ನೋಡಿರಿ ಒಂದು ಸೌತೆಕಾಯಿನ. ಇವತ್ತು ಯಾಕೆ ಇದು ಮಾಡತ್ತನಂದ್ರೆ ಇವತ್ತು ಹುಡುಗರು ಮಕ್ಕಳೆಲ್ಲ ಮನ್ಯಾಗ ಇರ್ತಾರಲ್ರಿ, ಹಿಂಗಾಗಿ ಸ್ವಲ್ಪ ಟೈಮು ಸಿಗ್ತೈತಿ ನಂದು. ಇವತ್ತು ರೊಟ್ಟಿ ಇದ್ದಿದ್ದಿಲ್ಲ ರೀ, ಇವತ್ತು ರೊಟ್ಟಿ ಮಾಡಲಿಲ್ಲ ನಾನು. ಹಿಂಗಾಗಿ ಹಂಗಾರೆ ಇದು ಮಾಡಿದ್ರಾತು ಇವತ್ತು ಅಂಥೇಳಿ ಮಾಡಾತ ನೋಡ್ರಿ. ಈಗ ನೋಡಿರಿ ಅದನ್ನ ಮಿಕ್ಸಿ ಮಾಡ್ಕೊಂಡಿದ್ನಲ್ರಿ ಮೊಸರು ಅದೆಲ್ಲ, ಅದನ್ನು ಮತ್ತು ಸೌತೆಕಾಯಿ ಇತ್ತಲ್ರಿ ಅದಕ್ಕೆಲ್ಲ ಮಿಕ್ಸ್ ಮಾಡ್ಕೊಳತ್ತ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು ನೋಡ್ರಿ. ಈಗ ನೀವು ಬೇಕಂದ್ರೆ ಸ್ವಲ್ಪ ಗಟ್ಟಿನೇ ಇಟ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ತೆಳುವಾದ್ರೂ ಮಾಡ್ಕೋಬೋದು ನೋಡ್ರಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತಾನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ನೋಡ್ರಿ. ನೀವು ಒಂದೇಳೆ ನೀವು ವಡಿಗೆ ಅಲ್ಲಿಕ್ರೂ ಯಾವ ಬಿಸಿ ಅನ್ನಕ್ಕೂ ಸಮೇತನ ಭಾರಿ ಚಲೋ ಆಕತ್ತೆ ನೋಡ್ರಿ ಇದು. ಬಿಸಿ ಅನ್ನಕ್ಕಾಗಲಿ ಹಂಗೆ ಸೈಡಿಗೆ ನೀವು ಏನಾದರೂ ಇದ್ರ ಥರ ಮಾಡ್ಕೊಂಡ್ರು ನಡೀತದೆ, ಸೈಡ್ ಚಟ್ನಿ ಥರ ಮಾಡ್ಕೊಂಡ್ರು ನಡೀತೈತ್ರಿ. ಆದ್ರೆ ನಾನು ಮಾತ್ರ ಜಾಸ್ತಿ ವಡಿಗೆ ನಾವು ಇದನ್ನು ಮಾಡಿದ್ರಿ, ಕೊಬ್ಬರಿ ಚಟ್ನಿ ಮಾಡಂಗಿಲ್ಲ ನಾವು. ಈಗ ನೋಡಿರಿ ವಡಿ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ರಿ ಅದನ್ನ. ಈಗ ನೋಡಿರಿ ಬಿಡಾಕತ್ತಾನ ವಡಿನ. ಇವನ್ನ ದುಂಡಗೆ ಬಿಡೋದಕ್ಕೆ ಅದಕ್ಕೆ ನಾನು ಗೋಲಿ ವಡ ಅಂಥೇಳಿ ಅಂತ ನೋಡ್ರಿ. ವಡಿನೂ ಅಷ್ಟು ಚೆನ್ನಾಗಿ ಬಂದೈತ್ರಿ. ಹಿಟ್ಟು ಸ್ವಲ್ಪ ತೆರಿ ತೆರಿ ಆಗಿರ್ಬೇಕು ರೀ ಒಂಥರ. ಈ ಕಡೆ ಅತಿ ಉಲ್ಟು ಅಲ್ಲ, ಈ ಕಡೆ ಅತಿ ಹಿಟ್ಟಿನಂಗೆ ಹಾಕ್ಬಾರ್ದ್ರಿ. ಹಾಕೋ ಮುಂದೆ ಸ್ವಲ್ಪ ರವೆ ರವೆ ಥರನೇ ಇರ್ಬೇಕು ನೋಡ್ರಿ. ಚೆನ್ನಾಗಿ ಬರ್ತವೆ ವಡಿ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದವು ನೋಡ್ರಿ ವಡಿ. ಹಿಂಗೆ ಸೂಪರಾಗಿ ಬರ್ತವೆ ನೋಡ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿರ್ತೇನೆ ನೋಡ್ರಿ ನಾನು. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೊಸ್ದಾಗಿ ಯಾರ್ಯಾರು ನೋಡಾಕತ್ತೀರಿ ಅಷ್ಟು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತಾನೆ ರೀ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ ವಡಿ ನೋಡ್ರಿ. ಇವತ್ತಿನ ಸ್ಪೆಷಲ್ ನೋಡಿರಿ, ಸಂಡೇ ಸ್ಪೆಷಲ್ ಮೊಸರುಗಾಯಿ ಚಟ್ನಿ, ಗೋಲಿ ವಡ. ಒಂದು ಸತಿ ನೀವು ಮಾಡ್ಕೊಂಡು ತಿನ್ನಿರಿ, ಸೂಪರಾಗಿರ್ತದೆ ನೋಡಿರಿ. ಎಲ್ಲರಿಗೂ thank you.